MUDA ಹಗರಣದಲ್ಲಿ ನೋಡಿ, ED ಅವರು ಹೆಂಗೆ ಒಂದೊಂದೇ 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 ಹೆಜ್ಜೆ ಬರ್ತಾ ಇದ್ದಾರಂದರೆ, ಮೊದಲು ದೂರುದಾರರ ವಿಚಾರಣೆಯೊಂದಿಗೆ ಶುರು ಮಾಡ್ಕೊಂಡ್ರು, ಕಂಪ್ಲೇನೆಂಟ್ದೇ ಮೊದಲಿಗೆ ವಿಚಾರಣೆ. ಆ ನಂತರ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ 4 ಜನ ಆರೋಪಿಗಳ ಹೆಸರು ಹೇಳಿತ್ತಲ್ಲ, ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಪತ್ನಿ, ಅವರ ಭಾವಮೈದ್ನ ಪ್ಲಸ್ ಜಮೀನು ಮಾರಿದ್ದ ದೇವರಾಜ್, ಅವರ ಪೈಕಿ ಇಬ್ಬರು ವಿಚಾರಣೆ ಮಾಡಿತು. ಆ ನಂತರ ಸಿದ್ದರಾಮಯ್ಯನವರ ಆಪ್ತವಲಯ, ಯಾಕಂದರೆ ED ಹತ್ರ ಎರಡೆರಡು ಕೇಸ್ ಇದ್ದಾವೆ. ಸಿದ್ದರಾಮಯ್ಯನವ್ರ ಪತ್ನಿಗೆ 14 ಸೈಟ್ ಬಂದಿದ್ದು ಒಂದೇ ಅಲ್ಲ, ಒಟ್ಟಾರೆ MUDA ಹಗರಣದ ತನಿಖೆ ಕೂಡ ಇದೆ. ಮುಡಾದಲ್ಲಿ ಯಾರ್ಯಾರು ಎಷ್ಟೆಷ್ಟು ಸೈಟ್ ತಗೊಂಡಿದ್ದಾರೆ, ಹಾಗೆ ಸೈಟ್ ತೆಗೆದುಕೊಂಡವರ ಪೈಕಿ ಸಿದ್ದರಾಮಯ್ಯನವರ ಆಪ್ತರು ಇದ್ದಾರೆ, ಅವರ ವಿಚಾರಣೆ. ಈಗ ಟೋಟಲ್ ನೋಡ್ತಾ ಬಂದರೆ ನೀವು, ದೇವರಾಜು 4ನೇ ಆರೋಪಿ, ಜಮೀನು ಮಾರಿದವರು, ಮನೆ ಮೇಲೆ ರೇಡ್ ಮಾಡಿ ವಿಚಾರಣೆ ನಡೆಸಿದ್ರು. ರಾಕೇಶ್ ಪಾಪಣ್ಣ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿರುವವರು, ಮನೆ ಮೇಲೆ ರೇಡ್ ಮಾಡಿದ್ರು, ವಿಚಾರಣೆ ಮಾಡಿದ್ರು. ಬಿಲ್ಡರ್ ಮಂಜುನಾಥ ಕತೆ ಹೇಳಿದ್ದೀನಿ ನಾನು ನಿಮಗೆ. ಸೆಟ್ಲ್ಮೆಂಟ್ ಡೀಡ್ ಅಂತೆ, ನಾನು ಕಂಡಿರಲಿಲ್ಲ, ಕೇಳಿರಲಿಲ್ಲ, ಇದರಲ್ಲೇ ನೋಡಿದ್ದು ನಾನು ಅದನ್ನು. ಆ ಸೆಟ್ಲ್ಮೆಂಟ್ ಡೀಡ್ ಮೂಲಕ ಜಮೀನು ಸೈಟ್ಗಳನ್ನು ಕೊಡ್ತಿದ್ರು ಇವರು, ಸೈಟ್ ತಗೊಳ್ಳೋದು ಕೊಡೋದು. ಬಿಲ್ಡರ್ ಜಯರಾಮ್, ಮರಿಗೌಡ ಸಿದ್ದರಾಮಯ್ಯನವರು ಇನ್ನೊಬ್ಬ ಆಪ್ತರು, ಮುಡಾದ ಮಾಜಿ ಅಧ್ಯಕ್ಷರು. ಶಿವಣ್ಣ ಮರಿಗೌಡ ಆಪ್ತ. ನಟೇಶ್ ಮುಡಾದ ಮಾಜಿ ಕಮಿಷನರ್, ಮನೆ ಮೇಲೆ ರೇಡ್ ಮಾಡಿದ್ರು, ವಿಚಾರಣೆ ನಡೆಸಿದ್ರು. ದಿನೇಶ್ ಕುಮಾರ್ ಮನೆ ಮೇಲೆ ರೇಡ್ ಆಗಿದೆ, ವಿಚಾರಣೆನೂ ಆಗಿದೆ ಇವ್ರದ್ದು. ದಿನೇಶ್ ಕುಮಾರು ಈ ED ಅವರು, ಲೋಕಾಯುಕ್ತರು, CBI early morning raid ಬೀಳೋದು ಇವರು. ಇವ್ರು ರೇಡ್ ಬಿದ್ದಾಗ ದಿನೇಶ್ ಕುಮಾರ್ ವಾಕಿಂಗ್ ಹೋಗಿದ್ರು ಅಂತ ಹೊರಗಡೆ. ED raid ಆಗಿದೆ ಅಂತ ತಿಳ್ಕೊಂಡು ಬರಲೇ ಇಲ್ಲ ಅವರು. ನನಗೆ ನಾನು ತಿಳ್ಕೊಂಡಂಥ ಮಾಹಿತಿ ಹೇಳ್ತಾ ಇದ್ದೀನಿ, ಮನೆಗೆ ಬರಲಿಲ್ಲ ಅವ್ರು, ಹೋಗ್ಬಿಟ್ರಿ ಎಲ್ಲೋ. ದಿನಗಟ್ಟಲೆ ಹೆಚ್ಚು ಕಡಿಮೆ ಒಂದು ವಾರ ಹೋದರು ಅನ್ಸುತ್ತೆ. ಅದಾದ ಮೇಲೆ ಸೀದಾ EDಗೆ ಬಂದರು. ಯಾಕ್ರಿ ಎಲ್ಲಿ ಹೋಗಿದ್ರಿ ಅಂದರೆ, ನಾನು ಗುಜರಾತ್ನಲ್ಲಿ ಯಾವುದೋ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ದೆ ಅಂದ್ರಂತೆ. ಅವ್ರದ್ದೊಂದು ವಿಚಾರಣೆ ಆಗಿದೆ. CT Kumar ಇವತ್ತಾಗಿರೋ ವಿಚಾರಣೆ. ಇನ್ನೊಬ್ಬರು ಕುಮಾರ್ ನಾಯ್ಕ್. ಕುಮಾರ್ ನಾಯಕ ನಾನು ಆರಂಭದಲ್ಲಿ ಹೇಳಿದ ಹಾಗೆ ರಾಯಚೂರಿನ ಸಂಸದರು, ST ಮೀಸಲು ಕ್ಷೇತ್ರದ ಸಂಸದರು. He is a Congress MP. ರಾಯಚೂರಿನ ಸಂಸದರಿಗೂ ಮೈಸೂರಿನಲ್ಲಿನ MUDA ಕೇಸ್ಗೂ ಏನು ಸಂಬಂಧ ಅನ್ಬೋದು ನೀವು? ಯಾಕಂದರೆ ಇವರು IAS officer ಆಗಿದ್ದರು, ಮೈಸೂರಿನ ಜಿಲ್ಲಾಧಿಕಾರಿಯೂ ಆಗಿದ್ದರು, DC ಆಗಿದ್ದರು ಮೈಸೂರಿಗೆ. ಇವರು 2002ರಿಂದ 2005ರ ತನಕ 3 ವರ್ಷ DC ಆಗಿರ್ತಾರೆ. ಈ ಟೈಮ್ನಲ್ಲಿ ಏನು ಕಂಟೆಸ್ಟೆಡ್ ಪ್ರಾಪರ್ಟಿ ಇದೆಯಲ್ಲ, ಅದರದ್ದು ಡೆವಲಪ್ಮೆಂಟ್ಗಳು ತುಂಬ ಆಗಿತ್ತು.
ದೇವರಾಜು ಅವರ ಕೆಸರೆ ಗ್ರಾಮದ 4 ಎಕರೆ 16 ಗುಂಟೆ ಜಮೀನೇನಿದೆಯಲ್ಲ, ಸರ್ವೆ ನಂಬರ್ 464, ಸಾರಿ 3 ಎಕರೆ 16 ಗುಂಟೆ, ಅದನ್ನು ಮೂಡಾದವರು ನಾವು ಸೈಟ್ ಮಾಡ್ತೀವಿ ಇಲ್ಲಿ ದೇವನೂರು ಬಡಾವಣೆ ಅಂತ ಅಕ್ವೈರ್ ಮಾಡ್ಕೋತಾರೆ, ನೋಟಿಫೈ ಮಾಡೋದು ಅಂತಾರೆ. ಅದಾದ ಮೇಲೆ ಸ್ವಾಮಿ ನಮಗೆ ಇದು ಕೃಷಿ ಮಾಡ್ಕೊಂಡು ತಿನ್ನೋದಕ್ಕೆ ಇದು ಬಿಟ್ಟರೆ ಬೇರೆ ಏನೂ ಇಲ್ಲ, ಈ ಸೈಟ್ ನೀವು ತಗೋಬೇಡಿ ಅಂತ ಅವ್ರ ಕಡೆಯಿಂದ ಅರ್ಜಿ ಹೋಗುತ್ತೆ. ಅರ್ಜಿ ಹಾಕಿದವರು ದೇವರಾಜು ಅಪ್ಪ, ಲಿಂಗ ಅಲಿಯಾಸ್ ಜವರ. ಆಮೇಲೆ ಅವ್ರು ತೀರ್ಕತಾರೆ, ಡಿನೋಟಿಫಿಕೇಶನ್ ಅವ್ರ ಹೆಸರಿನಲ್ಲೇ ಆಗುತ್ತೆ, ಸರಿ ಎಷ್ಟು ತಪ್ಪೆಷ್ಟು ತನಿಖೆಯಲ್ಲಿ ಬರ್ಬೇಕದು, ಡಿನೋಟಿಫಿಕೇಶನ್ ಆಗುತ್ತೆ. ಅಂದರೆ ನಿಮ್ಮ ಜಾಗ ಆಯಿತು ಸರಿ ಬಿಡಿ, ನಿಮ್ಮ ಜಾಗ ತಗೊಳ್ಳೋದಿಲ್ಲ ಅಂತ ಸರ್ಕಾರ ಹೇಳುತ್ತೆ, ಮೂಡ ಹೇಳುತ್ತೆ, ಆಯಿತು ನಿಮ್ಮ ಜಾಗ ತಗೊಳ್ಳೋದಿಲ್ಲ ನಾವು ಅಂತ. ತಗೊಳ್ಳೋದಿಲ್ಲ ಅಂತ ಆದಮೇಲೆ ನೋಟಿಫೈ ಆಗಿರುವ ಭೂಮಿ ಡಿನೋಟಿಫೈ ಆದಮೇಲೆ ವಾಪಸ್ ಕೃಷಿಯಾಗಿ ಪರಿವರ್ತಿತಗೊಳ್ಬೇಕಲ್ಲ, ಕೃಷಿ ಭೂಮಿಯಾಗಿ ಪರಿವರ್ತನೆಗೊಳ್ಬೇಕದು. ಹಾಗೆ ಪರಿವರ್ತನೆ ಮಾಡಿಕೊಡಿ ಅಂತ ದೇವರಾಜು ಇವ್ರ ಮುಂದೊಂದು ಅರ್ಜಿ ಹಾಕ್ತಾರೆ, ಕುಮಾರ್ ನಾಯಕ್ ಮುಂದೆ. ನೋಡಿ ಕೇಸ್ ಎಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಇದು ಅಂತ ಅರ್ಜಿ ಹಾಕ್ತಾರೆ. ಇವರು ತಹಶೀಲ್ದಾರಿಗೆ ಹೇಳ್ತಾರೆ, ಅದೇನು ಜಮೀನಿದೆ ನೋಡ್ಕೊಂಡು ಬಂದು ರಿಪೋರ್ಟ್ ಕೊಡಿ ಅಂತ. ತಹಶೀಲ್ದಾರು ಇದನ್ನು ಕೃಷಿ ಭೂಮಿ ಅಂತ ಮತ್ತೆ ಮರುಪರಿವರ್ತನೆ ಮಾಡಿ ಅಂತ ರಿಪೋರ್ಟ್ ಕೊಟ್ಟುಬಿಡ್ತಾರೆ. ಅದರ ಆಧಾರದ ಮೇಲೆ ಅದು ಕೃಷಿ ಭೂಮಿ ಅಂತ ಆಯಿತು, ಕೃಷಿ ಭೂಮಿ ಅಂತ ಮಾಡಿದ್ರು ಅದನ್ನು. ಆಯ್ತಪ್ಪ, ಪ್ರೊಸೀಜರ್ ಆಗಿದೆ, ಇದರಲ್ಲಿ ಏನು ತಪ್ಪು ಅಂದರೆ, ಇದೆಲ್ಲ ಆಗಿದ್ದು 2003ರಲ್ಲಿ, ಬಟ್ 2001ರಲ್ಲೇ ಅದರಲ್ಲಿ ಸೈಟ್ ಮಾಡಿ ಹಂಚಿಕೆನೋ ಮಾಡಿಬಿಟ್ಟಿದ್ರು. ಸೈಟ್ ಮಾಡಿ ಹಂಚಿಕೆ ಕೆಲವರು ವಾದ ಮಾಡ್ತಾರೆ, ಫಿಸಿಕಲಿ ಸೈಟ್ ಆಗಿರಲಿಲ್ಲ ಅಲ್ಲಿ ಅಂತ. ನೋಡೋದು ಕೃಷಿ ಭೂಮಿ ಇದ್ದಂಗೆ ಇತ್ತು, ನಕಾಶೆಯಲ್ಲಿ ಮಾತ್ರ ಸೈಟ್ಗಳಾಗಿದ್ವು, ನಕಾಶೆಯಲ್ಲಿ ರೋಡ್ ಆಗಿತ್ತು, ನಕಾಶೆಯಲ್ಲಿ ಪಾರ್ಕ್ ಆಗಿತ್ತು, CA ಸೈಟ್ಗಳಾಗಿದ್ವು. ಫಿಸಿಕಲಿ ಅದು ಕೃಷಿ ಭೂಮಿ ಥರಾನೇ ಇತ್ತು ಅನ್ನೋದೊಂದು ವಾದ. ಅದು ಕರೆಕ್ಟ್ ರೀ. ಇವರೆಲ್ಲ ರೆವಿನ್ಯೂ ಆಫೀಸರ್ಸು. ಏನೋ ಇವ್ರ ಜಮೀನು ಆ ಕಡೆ ಎರಡು ಫೂಟ್ ಆ ಕಡೆ ಹೋಗಿದೆ, 2 ಅಡಿ ಈ ಕಡೆ ಹೋಗಿದೆ, ಆ ಮಾತಲ್ಲ ಇದು. ಇಡೀ 3 ಎಕರೆ 16 ಗುಂಟೆ ಜಮೀನು, ಇಡೀ 3 ಎಕರೆ 16 ಗುಂಟೆ ಇದೇ ಜಮೀನಿನಲ್ಲಿ, see they have to do a site visit, ಹೋಗಿ ನಿಂತ್ಕೋಬೇಕಲ್ಲಿ. ಇದೇ ಜಮೀನಿನಲ್ಲಿ ಮೂಡಾದವ್ರು ಸೈಟ್ ಮಾಡಿ ಹಂಚಿದ್ದಾರೆ ಅಂತ ಇವ್ರಿಗೆ ಗೊತ್ತೇ ಆಗ್ಲಿಲ್ವಂತೆ, ದಾಖಲೆಗಳ ಪ್ರಕಾರ ಗೊತ್ತಾಗಿಲ್ಲ ಅವ್ರಿಗೆ. ನೋಡೋದಕ್ಕೆ ಹಿಂಗೆ ಇದೆಯಲ್ಲಪ್ಪ, ಕೃಷಿ ಭೂಮಿ ರಾಗಿ ಪಾಗಿ ಬೆಳೆದಿರ್ತಾರೆ, ಇದನ್ನೇನು ಕೃಷಿ ಭೂಮಿ ಅಂತ ವಾಪಸ್ ಮಾಡಿ ಅಂತ ಬರೆದ್ಬಿಟ್ರು ರಿಪೋರ್ಟ್. ಅದರ ಆಧಾರದ ಮೇಲೆ ಆ ಜಮೀನು ಮತ್ತೆ ಕೃಷಿ ಭೂಮಿ ಆಯಿತು. ಮುಡಾದವರು ಸೈಟು ಹಂಚಿಕೆ ಮಾಡಿ 2 ವರ್ಷಗಳ ನಂತರ ಅದು ಮತ್ತೆ ಕೃಷಿ ಭೂಮಿ ಆಯಿತು. ಕೃಷಿ ಭೂಮಿಯಾದ ಮುಂದಿನ ವರ್ಷ ಅರ್ಥಾತ್ 2004ರಲ್ಲಿ ಅದೇ ಭೂಮಿಯನ್ನು ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿಸಿದರು.
ಕೋಇನ್ಸಿಡೆಂಟ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಸಿದ್ದರಾಮಯ್ಯನವರ ಭಾವಮೈದನ. ಇದು ಕೇಸು. ಇದರ ಬಗ್ಗೆ ಇದನ್ನು ಹಿಂಗೆ ಹೆಂಗೆ ಹೆಂಗೆ ಮಾಡಿದ್ರಿ ನೀವು, ಯಾಕೆ ಮಾಡಿದ್ರಿ ಅಂತ ಕೇಳೋದಕ್ಕೆ ಕುಮಾರ್ ನಾಯಕರನ್ನು ಕರೆಸಿದ್ರು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ನಿವೃತ್ತರಾಗಿ ರಾಜಕಾರಣಕ್ಕೆ ಬಂದು ಸಂಸದರಾಗಿ ಆಯ್ಕೆಯಾಗಿರೋರು. ಆವಾಗೇನೋ ಮಾಡಿದ್ದೆ ನನಗೇನು ಗೊತ್ತು ಅನ್ನೋಕ್ಕೆಲ್ಲ ಬರಲ್ಲ. ಬರಬೇಕು, ನೋಟಿಸ್ ಕೊಟ್ಟಾಗ ಹಾಜರಾಗಬೇಕು, ವಿಚಾರಣೆಗೆ ಉತ್ತರ ಕೊಡಬೇಕು. ಬಂದರು, ವಿಚಾರಣೆಯನ್ನು ಎದುರಿಸಿದ್ದಾರೆ, ಅದರ ಬಗ್ಗೆ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಇವತ್ತು ED ಅಧಿಕಾರಿಗಳು ನನಗೆ ಸಮನ್ಸ್ ಕೊಟ್ಟಿದ್ದರು. ಸಮನ್ಸ್ಗೆ ಗೌರವ ಕೊಡ್ತಾ ನಾನು ಅವರು ಹೇಳಿದಂಥ ದಿವಸದೊಂದು ಮತ್ತು ಅದು ಸಮಯದಂದು ನಾನು ಬಂದು ಕಚೇರಿಯಲ್ಲಿ ಹಾಜರಾಗಿ ಅವರು ಕೇಳಿದಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಸ್ಯಾಟಿಸ್ಫ್ಯಾಕ್ಟ್ರಿ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅವರು ಆಗ ನಾನು DC ಆಗಿದ್ದಂಥ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಯಾವ ರೀತಿ ಲ್ಯಾಂಡ್ನ ಇದು ಕನ್ವರ್ಷನ್ ಮಾಡಲಾಯಿತು, ಇದರ ಬಗ್ಗೆ ಮತ್ತು ರೂಲ್ಸ್ ರೆಗ್ಯುಲೇಷನ್ ಬಗ್ಗೆ, ನಾವು ಮಾಡಿದಂಥ ಒಂದು ಪ್ರೊಸೀಜರ್ಸ್ ಬಗ್ಗೆ ಅವರು ಅದನ್ನು ಕೇಳಿದರು, ಕೂಲಂಕುಷವಾಗಿ ಪ್ರಶ್ನೆಗಳು ಕೇಳಿದರು. ನಾನು 20 ವರ್ಷಗಳ ಹಿಂದಿನ ಹಳೆಯ ಮಾಹಿತಿಯನ್ನು ನಾನು ಫೈಲ್ನ ಕೂಡ ನೋಡಿದ್ದಂಥದ್ದು, ಅದನ್ನು ನೆನೆಸ್ಕೊಂಡು ಮತ್ತು ಏನು ಪ್ರೊಸೀಜರ್ಸ್, ರೆವೆನ್ಯೂ ಪ್ರೊಸೀಜರ್ಸ್ ಏನಿದೆ ಅವುಗಳ ಬಗ್ಗೆ ನಾನು ನನಗೆ ತಿಳಿದಷ್ಟು ಮಟ್ಟಿಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಇಷ್ಟೆಲ್ಲ ನಡೀತಾ ಇದೆ. ಸಿದ್ದರಾಮಯ್ಯನವರು ಆಪ್ತರಿಗೆ ಅನೇಕರಿಗೆ ಕೊಟ್ಟಿದ್ದಾರೆ, ಆ ಸಮಯದ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ನೋಟಿಸು, ವಿಚಾರಣೆಗಳಾಗಿದ್ದಾವೆ. ಆವಾಗವಾಗ ಏಕಾಏಕಿ ಸುದ್ದಿ ಬಂದುಬಿಡ್ತವೆ, ED ಅವರು ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಕೊಟ್ಬಿಟ್ಟಿದ್ದಾರಂತೆ, ಪಾರ್ವತಿಯವರಿಗೆ ನೋಟಿಸ್ ಕೊಟ್ಬಿಟ್ಟಿದ್ದಾರಂತೆ, ಮಲ್ಲಿಕಾರ್ಜುನ ಸ್ವಾಮಿ ಅವರು ವಿಚಾರಣೆ ಕರೆದಿದ್ದಾರಂತೆ ಅಂತ ಸುದ್ದಿಗಳು ಬರ್ತಾವಪ್ಪ. ಹೌದಾ ಅಂತ ನಾವು ಯಾರನ್ನ ಕೇಳೋಣ? ಯಾರನ್ನ ಕೇಳಬೇಕು ನೋಟಿಸ್ ಕೊಟ್ಟಿದ್ದಾರೆ ಅಂತ, ಹೌದಾ ಅಂತ? ಕರೆಕ್ಟಾಗಿ ಉತ್ತರ ಯಾರಿಂದ ಬರ್ಬೇಕು? ಸಿದ್ದರಾಮಯ್ಯನವ್ರ ಹತ್ರನೇ ಬರ್ಬೇಕದು. ಬಟ್ ಆ ಪ್ರಶ್ನೆ ಬಂದಾಗ ಸಿದ್ದರಾಮಯ್ಯನವರು ಸ್ವಲ್ಪ ಸಿಟ್ಟಾಗ್ಬಿಡ್ತಾರೆ. This is not the first time. ನಾನು ಪ್ರಶಾಂತ್ ನಾಥ್ ಸಂಡೂರಲ್ಲಿದ್ದೆವು ಬೈ ಎಲೆಕ್ಷನ್ ಕವರೇಜಿಗೆ ಹೋದಾಗ. ಅವತ್ತು ಪತ್ರಕರ್ತರ ಪ್ರಶ್ನೆ ಕೇಳಿದ್ರು, ನೋಟಿಸ್ ಕೊಟ್ಟಿದ್ದಾರಂತೆ ಹೌದಾ ಅಂತ. ಸಿಟ್ಟು ಬಂದ್ಬಿಡ್ತು ಅವ್ರಿಗೆ. ಲೋಕಾಯುಕ್ತ ನೋಟಿಸ್ ಕೊಟ್ಟಿದ್ದರ ಬಗ್ಗೆ, ವಿಚಾರಣೆಗೆ ಹಾಜರಾಗುವುದರ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಏನಿಲ್ಲ ಅಂತ ಸಿಟ್ಟು ಗಿಟ್ಟು ಏನಿರಲಿಲ್ಲ, ಅದನ್ನ ಸಹಜವಾಗಿ ಹೇಳ್ತಾರೆ, ಹೌದು ಕೊಟ್ಟಿದ್ದಾರೆ, ವಿಚಾರಣೆಗೆ ಹೋಗ್ತೀನಿ ಅಂತ. ಬಟ್ ED notice ಬಂದಿದೆಯಾ ಅಂದ ತಕ್ಷಣ ಸಿದ್ದರಾಮಯ್ಯನವರು ಪತ್ನಿಗೆ ನೋಟಿಸ್ ಬಂದಿದೆ ಅದು ಸುದ್ದಿ ಅದು. ಯಾರೋ ಹೇಳ್ತಾರೆ ಕೊಟ್ಟಿದ್ದಾರಂತೆ ಚೆಕ್ ಮಾಡ್ಕೊಳ್ರಿ ಅಂತಾರೆ. ಚೆಕ್ ಮಾಡ್ಕೋಬೇಕು ಅಂತ ಸಿದ್ದರಾಮಯ್ಯನವ್ರನ್ನ ಕೇಳಿದ್ರೆ ಸಿಟ್ಟಾಗ್ಬಿಡ್ತಾರೆ ಅವರು. ಕೇಳಿಸ್ಕೊಳ್ಳಿ ಒಂದ್ಸಲ.
ಕುಮಾರ್ ನಾಯಕ್ ಅವ್ರನ್ನ ಇವತ್ತು ED ಮತ್ತೆ ವಿಚಾರಣೆ ಕರೆದಿದೆ ಸರ್. ರಾಯಚೂರು MP, Raichur MP Kumar Nayak.
ಕರೀಲಿ ಬಿಡಿ, ಕಾನೂನು ಪ್ರಕಾರ ಏನ್ ಮಾಡಬೇಕು ಮಾಡಲಿ.
ಅಲ್ಲ ಸರ್, ED ಅವರು ಓವರ್ ಆಲ್ ಆಗಿ ಹಗರಣ ತನಿಖೆಗಿಂತ ಹೆಚ್ಚಾಗಿ ನಿಮ್ಮ ಪತ್ನಿ 14 ಸೈಟ್ಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇಲ್ಲ? ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ, ಈಗ ಕುಮಾರ್ ನಾಯಕ್ ಅವರು ಕರೆದಿದ್ದಾರೆ.
ಈಗ ಅದು ಒಂದು ED ತನಿಖಾ ಸಂಸ್ಥೆ, ಅವ್ರು ಏನ್ ತನಿಖೆ ಮಾಡ್ತಾರೆ ನಾವು ಅಡ್ಡ ಬರಲ್ಲ. ಅವ್ರು ಏನ್ ತನಿಖೆ ಮಾಡ್ತಾರೆ ಮಾಡಲಿ.
ಪತ್ನಿ ನೋಟಿಸ್ ಯಾರು ಕೊಟ್ಟಿದ್ದಾರೆ ಸರ್? ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಯಾರು ಕೊಡ್ತಾ ಇದ್ದಾರೆ ಸರ್?
ನೀನೇ ಕೇಳ್ತಾ ಇದೆಯಲ್ಲ, ಅವ್ರು ಕೊಡದೇ ಹೋದ್ರು ನಿನ್ಗೆ ಹೇಳಿದ್ರ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ವಿಚಾರಣೆ ಕರೀತಾರ ಅಂತ ಕೇಳಿದ್ದು.
ಅಲ್ಲಕ್ಕೆ ನೀನ್ ಕೇಳಿದ್ರ?
ಇಲ್ಲ ಇಲ್ಲ ಸರ್.
ಮತ್ತೆ ಕೇಳದೆ ಯಾಕೆ ಕೇಳ್ತಾ ಇದೀಯ?
Why you are asking?
ಅಲ್ಲ, ಪ್ರೊಸೆಸ್ ನೋಡ್ತಾ ಇದ್ರೆ ಸರ್.
ಅಲ್ಲ, ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಆಸ್ ಎ ಚೀಫ್ ಮಿನಿಸ್ಟರ್?
ಈಗ ನಾನೇನು ಹೇಳಲ್ಲ ಅದ್ರ ಮೇಲೆ, ಏನು ಕಾಮೆಂಟ್.
ನಮಗಂತೂ ಹೇಳಿಲ್ಲಪ್ಪ ED ಅವರು. ED officers ಯಾರು, ಹೆಂಗಿದ್ದಾರೆ, ಏನು ಗೊತ್ತೂ ಆಗೋದಿಲ್ಲ ನಮ್ಗೆ ಭಾಳ ಸಲ. ಅವ್ರ ಮುಂದೆ ಮೈಕ್ ಹಿಡಿದು ನೋಟಿಸ್ ಕೊಟ್ಟಿದ್ದೀರ ಅಂತ ಕೇಳೋಕ್ಕಾಗೋದಿಲ್ಲ. ಇನ್ನು ಕೇಳ್ಬೋದಾಗಿದ್ದು ನಿಮ್ಮನ್ನು. ನೀವು ಸಿಟ್ಟು ಮಾಡ್ಕೊಂಡ್ರೆ ನಾವು ಎಲ್ಲಿಗೆ ಹೋಗೋಣ ಸಿದ್ದರಾಮಯ್ಯನವರೇ? ನಮ್ಮ ಪತ್ರಿಕೋದ್ಯಮದ ಕೆಲಸ ಮಾಡ್ತಿರ್ತೀವಿ, ಕೇಳ್ತೀವಿ ಅಷ್ಟೇ. ಕೆಲ ಸಿಟ್ಟು ಮಾಡ್ಕೊಳ್ಳೋಂಥದ್ದು ಏನಿದೆ? ಕರ್ನಾಟಕದ ವಿಷಯ ಮಹಾರಾಷ್ಟ್ರ, ಜಾರ್ಖಂಡ್ ಚುನಾವಣೆಗಳಲ್ಲೂ ಚರ್ಚೆ ಚರ್ಚೆ ಚರ್ಚೆ. ಮೋದಿಯವರು ವೇದಿಕೆಯ ಮೇಲೆ ಮಾತಾಡ್ತಾರೆ ಅದನ್ನು. ಈ ಅಸ್ತ್ರವಾಗಿ ಸಿಕ್ಕಂಥದ್ದು ಏನು ಅಂದರೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮಹಾರಾಷ್ಟ್ರದ ವಿಷಯದಲ್ಲಿ ಹೇಳಿದ್ರು. ಕಾಂಗ್ರೆಸ್ನವ್ರು ಕೇಳಿದ್ರು, ನಮ್ಮ ಪಕ್ಷದವ್ರು ಕೇಳಿದ್ರು, ಎಷ್ಟು ಗ್ಯಾರಂಟಿ ಕೊಡೋಣ ಅಂತ ಕೇಳಿದ್ರು. ನಿಮ್ಮ ನಿಮ್ಮ ಬಜೆಟ್ ನೋಡ್ಕೊಂಡು ಕೊಡಿ, ಎರ್ರಾ ಬಿರ್ರಿ ಕೊಟ್ಬಿಟ್ರೆ ದಿವಾಳಿಯಾಗಿ ಹೋಗ್ತೀರಿ ಅಂತ ನಾನು ಅವ್ರಿಗೆ ಸಲಹೆ ಕೊಟ್ಟೆ ಅಂತ ಭಾಳ ಓಪನ್ ಆಗಿ ಮಾತಾಡ್ತಾ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ಬಿಟ್ರು. ಅದು ಮೋದಿ ಅವ್ರ ಕೈಗೆ ಅಸ್ತ್ರ. ಹಾಂ ನೋಡಿ, ಹೇಳಿರಲಿಲ್ವ ನಾವು ದಿವಾಳಿ ಆಗತ್ತೆ ಅಂತ? ನೋಡಿ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರೇ ಮಾತಾಡ್ತಿದ್ದಾರೆ ಅಂತ. ಅದಾದ ಮೇಲೆ ಅದು ಯಾರೋ ಸಾಮಾಜಿಕ ಕಾರ್ಯಕರ್ತ ಅಂತೆ, ಅಜಿತ್ ಅಂತ ಹೆಸರು, ಕೋಇನ್ಸಿಡೆಂಟು. ಅವರು ರಾಜ್ಯಪಾಲರಿಗೊಂದು ಪತ್ರ ಬರೆದ್ರು, ಅಬಕಾರಿ ಇಲಾಖೆ ಟ್ರಾನ್ಸ್ಫರ್ನಲ್ಲಿ 18 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, 18 ಕೋಟಿ ರೂಪಾಯಿ ತಗೊಂಡು ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ. ಯಾರೋ ಅಜಿತ್ ಪತ್ರ ಬರೆದ್ರೆ ಹೆಂಗೆ ನಂಬೋದು ಅಂತ ಈ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರನ್ನು ಕೇಳಿದ್ರೆ, ಇದು 18-20 ಕೋಟಿದಲ್ರಿ, ನೂರಾರು ಕೋಟಿದು ಅಂದ್ಬಿಟ್ರು. ಮೋದಿ ಅವರು ಅದನ್ನು 700 ಕೋಟಿ ಅಂತಂದರು, 700 ಕೋಟಿದಿದು ಅಂತ. ಅದರ ಜೊತೆಗೆ ಈ ವಕ್ಫ್ನೋ ಬೇರೆ, ಹೊತ್ತು ಗೊತ್ತು ಬೇಡವೆ ಅದಕ್ಕೆ ನೋಟಿಸ್ ಕೊಡೋದಕ್ಕೆ. ಬೈ ಎಲೆಕ್ಷನ್ ಹೊಸ್ತಲಲ್ಲಿ ಬೈ ಎಲೆಕ್ಷನ್ ಇರುವಾಗ ರೈತರಿಗೆ, ಮಠಾಧಿಪತಿಗಳಿಗೆ, ದೇವಸ್ಥಾನಗಳಿಗೆ, ಸರ್ಕಾರಿ ಶಾಲೆಗಳಿಗೆ, ಜೈನ ಬಸದಿಗಳಿಗೆ, ಕ್ರಿಶ್ಚಿಯನ್ರ ಏನೋ ಚರ್ಚ್ಗಳಿಗೆ ಎಲ್ಲದಕ್ಕೂ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರು. ಇವೆಲ್ಲವೂ ಕೂಡ ಮಹಾರಾಷ್ಟ್ರ, ಜಾರ್ಖಂಡನ ಚುನಾವಣಾ ಪ್ರಚಾರದಲ್ಲಿ ಚರ್ಚೆ ಚರ್ಚೆ ಚರ್ಚೆ. ಮೋದಿಯವರು ಹೇಳ್ತಾ ಇದ್ದಾರೆ, ಮಹಾರಾಷ್ಟ್ರದ ಎಲೆಕ್ಷನ್ಗೋಸ್ಕರ ಕರ್ನಾಟಕದಲ್ಲಿ ಲೂಟಿ ನಡೀತಾ ಇದೆ ಅಂತ. ಅದಕ್ಕೆ ಸಿದ್ದರಾಮಯ್ಯನವರು ಚಾಲೆಂಜ್ ಮಾಡಿದ್ರು. ಅಬಕಾರಿ ಇಲಾಖೆ 700 ಕೋಟಿ ಅಂತೀರಲ್ಲ ನೀವು, ಪ್ರೂವ್ ಮಾಡಿದ್ರೆ ನಾನು ಶಾಶ್ವತವಾಗಿ ರಾಜಕಾರಣದಿಂದ ಹೊರಗೆ ಹೋಗ್ತೀನಿ, ಮಾಡದೇ ಹೋದರೆ, ಪ್ರೂವ್ ಮಾಡೋಕ್ಕಾಗದೆ ಹೋದರೆ ನೀವು ಹೊರಗೆ ಹೋಗ್ತೀರಾ ಅಂತ ಮತ್ತೆ ಮಾತಾಡಿದ್ದಾರೆ ಮೋದಿಯವರು. ಕೇಳಿಸ್ಕೊಳ್ಳಿ ಒಮ್ಮೆ.
आज महाराष्ट्र के लोग कांग्रेस की करतूतों का काला चिट्ठा पड़ोसी राज्य कर्नाटका में देख रहे हैं। कर्नाटका में कांग्रेस ने झूठ का वही टेप रिकॉर्डर बजाकर वोट मांगे, हवाई वादे किए, सरकार बनी तो कांग्रेस ने हाथ खड़े कर दिए। अब वादे पूरे करने की जगह कांग्रेस ने जनता से वसूली का अभियान चलाया हुआ है। कर्नाटका में आए दिन कोई न कोई घोटाला सामने आ रहा है। यानी कर्नाटका में कांग्रेस जनता को खुलेआम लूट रही है। आरोप है कि लूट का यही पैसा महाराष्ट्र में भेजकर चुनाव लड़वाया जा रहा है। अगर हमें महाराष्ट्र को बचाना है तो कांग्रेस नाम की इस आफत को दूर ही रखना है।
ಭ್ರಷ್ಟಾಚಾರ ಮಾಡಿರೋರು ಅವ್ರ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಮಾಡೋದು ಇಲ್ಲ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ. ಈಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ 700 ಕೋಟಿ ಮಾಡಿಬಿಟ್ರು, ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಅವ್ರು ರಿಟೈರ್ ಫ್ರಮ್ ಪಾಲಿಟಿಕ್ಸ್. ಅವರು ರಿಟೈರ್ ಆಗ್ತಾರ? ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ? ಸುಮ್ಮನೆ ಏನೋ ಸುಳ್ಳು ಹೇಳೋದು, ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಇರ್ಬೇಕಲ್ಲ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಕರ್ನಾಟಕದ ವಕ್ಫ್ ಬೋರ್ಡ್ನ ಅವಾಂತರಗಳೇ ಅಸ್ತ್ರ. ಕಂಡ ಕಂಡವರಿಗೆ ಕಂಡು ಕಂಡಿದ್ದಕ್ಕೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ. ಚಿಂತೆ ಮಾಡಬೇಡಿ, ನಾವು ಈ ವಕ್ಫ್ ಕಾನೂನನ್ನು ತಿದ್ದುಪಡಿ ತರ್ತೀವಿ, ತಿದ್ದುಪಡಿ ಮಾಡ್ತೀವಿ ಈ ಕಾನೂನಿಗೆ ಅಂತ. ಇದನ್ನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ. ಅದು ಹೆಂಗ್ರಿ ಕಂಡು ಕಂಡ ಆಸ್ತಿಗಳನ್ನು ವಕ್ಫ್ನವ್ರು ತಮ್ಮದು ಅಂದುಬಿಡಬಹುದು ಅಂದರೆ ಕಾನೂನಿನ ಪ್ರಕಾರನೇ ಅವರಿಗೆ ಕಾನೂನು ಅವಕಾಶವನ್ನು ಕೊಟ್ಟಿದೆ. ಎರಡು ತಿದ್ದುಪಡಿಗಳು 1995ರಲ್ಲಿ PV ನರಸಿಂಹರಾಯರಿದ್ದಾಗ ಅವರೊಂದು ಮಾಡಿಕೊಟ್ರು, ಇನ್ನೊಂದು 2013ರಲ್ಲಿ ಮನಮೋಹನ್ ಸಿಂಗ್ ಒಂದು ಮಾಡಿಕೊಟ್ರು. ಆ ಎರಡೂ ತಿದ್ದುಪಡಿಗಳ ಅಸ್ತ್ರ ಯಾವ ಆಸ್ತಿನ ಬೇಕಾದ್ರೂ ನಾವು ತಮ್ಮದು ಅನ್ನಬಹುದು. ನಿಮಗೆ ಆಘಾತ ಆಗಬಹುದು, ಅಯ್ಯೋ ನಮ್ಮ ಆಸ್ತಿಗೆ ವಕ್ಫ್ನವ್ರು ಬಂದುಬಿಟ್ರಲ್ಲ ಅಂತ. ಅದು ನಿಮ್ಮದೇ, ವಕ್ಫದಲ್ಲ ಅಂತ ನೀವು ಪ್ರೂವ್ ಮಾಡಿ. ವಕ್ಫ್ನವ್ರು ಹೇಳ್ಬಿಡ್ತಾರಷ್ಟೇ, ಏ ಅದು ನಮ್ದಪ್ಪ, ಹಾಂ ಅದು ನಮ್ಮದು ಅಂತ ಹೇಳ್ಬಿಡ್ತಾರೆ ಅವರು. ಅದು ನಿಮ್ದು ಅಲ್ಲ ಅಂತ ಪ್ರೂವ್ ಮಾಡಬೇಕಾದವ್ರು ನೀವು, ಅರ್ಥಾತ್ ಜನಸಾಮಾನ್ಯರು, ರೈತರು, ಮಠಾಧೀಶರು, ಸ್ವಂತ ಮನೆ ಇಟ್ಕೊಂಡಂಥವರು, ದೇವಸ್ಥಾನಗಳವರು, ಆಯಾ ಊರಿನ ಸರ್ಕಾರಿ ಶಾಲೆಗಳವರು, ಅವ್ರದ್ದು ನಿಮ್ಮ ಹಣೆ ಬರ ನೀವು ಮಾಡ್ಕೊಳ್ಳಿ ಅಂತ. 1995 2013ರಲ್ಲಿ ಎರಡು ಕಾನೂನಿಗೆ ತಿದ್ದುಪಡಿ ತರುವ ಮೂಲಕ ಅಧಿಕಾರ ವಕ್ಫ್ ಬೋರ್ಡಿಗೆ ಕೊಟ್ಟಿದ್ದಾರೆ. ಆ ಅಧಿಕಾರ ವಾಪಸ್ ತಗೊಳ್ಳುವ ತಿದ್ದುಪಡಿ ಮಸೂದೆಯೊಂದನ್ನು ಈ ಸರ್ಕಾರ ರೆಡಿ ಮಾಡ್ಕೊಂಡಿದೆ. ಈಗ ಹಾಗೆಲ್ಲ ಕಂಡು ಕಂಡ ಆಸ್ತಿಗೆ ನೀವು ಹೇಳಂಗಿಲ್ಲ. ಯಾವುದಾದ್ರೂ ಆಸ್ತಿ ನಿಮ್ಮದು ಅಂತ ನಿಮಗನ್ಸಿದ್ರೆ ಫಸ್ಟ್ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಆ ಆಸ್ತಿ ನಮ್ಮದು ಅನ್ನೋದಕ್ಕೆ ನಿಮ್ಮ ಹತ್ರ ದಾಖಲೆಗಳಿದೆಯಾ? ನಿಮ್ಮ ದಾಖಲೆಗಳನ್ನು ತಗೊಂಡು ನೀವು DC ಹತ್ರ ಬನ್ನಿ. ಯಾರ ಆಸ್ತಿಯನ್ನು ನಿಮ್ಮದು ಅಂತ ಕ್ಲೇಮ್ ಮಾಡ್ಕೋತಾ ಇದ್ದೀರಲ್ಲ, ಅವರು ತಮ್ಮ ದಾಖಲೆಗಳನ್ನು ತಗೊಂಡು DC ಹತ್ರ ಬರಲಿ, DC ನಿರ್ಧಾರ ಮಾಡಲಿ ಯಾರ್ದು ಅನ್ನೋದನ್ನು ಅನ್ನುವ ತಿದ್ದುಪಡಿಯನ್ನು ಈ ಸರ್ಕಾರ ತರೋದಕ್ಕೆ ಹೊರಟಿದೆ. ತಿದ್ದುಪಡಿ ತರ್ತೀವಿ, ತಂದೆ ತರ್ತೀವಿ, don't worry ಅಂತಿದ್ದಾರೆ ಅಮಿತ್ ಶಾ. ಕೇಳಿಸ್ಕಡೆ.
ये वक्फ बोर्ड जो है ये किसी न किसी की जमीन को हड़प लेता था और कर्नाटक में तो वक्फ बोर्ड ने पूरे के पूरे गांव वक्फ की संपत्ति कर दिया। गांव वालों के मकान, किसानों की भूमि, मंदिर, ये सारा सारा वक्फ की प्रॉपर्टी किया। अब मुझे बताओ, वक्फ बोर्ड में बदलाव करना चाहिए या नहीं करना चाहिए? जोर से बोलो, करना चाहिए या नहीं करना चाहिए? ये हेमंत बाबू ना बोलते हैं, राहुल गांधी भी ना बोलते हैं। मैं आपको बताकर जाता हूं, ये जितना विरोध करना है इतना करे, वक्फ बोर्ड में सुधार का बिल भारतीय जनता पार्टी पारित करेगी, इसको कोई नहीं रोक सकता।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.